ಚಿಕ್ಕನಾಯಕನಹಳ್ಳಿ ಪಟ್ಟಣದ ತೇಲಂಶ್ರೀ ಭವನದಲ್ಲಿ ಕೃಷಿ ಇಲಾಖೆ, ಪಶು ಸಂಗೋಪನಾ ಇಲಾಖೆ, ತೋಟಗಾರಿಕಾ ಇಲಾಖೆ ಮತ್ತು ರೇಷ್ಮೆ ಇಲಾಖೆಗಳ ಸಹಯೋಗದಲ್ಲಿ ಏರ್ಪಡಿಸಲಾಗಿದ್ದ ರೈತರ ದಿನಾಚರಣೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕ ಸಿಬಿ ಸುರೇಶ್ ಬಾಬು, ಆಧುನಿಕತೆ ತಂತ್ರಜ್ಞಾನದ ಭರದಲ್ಲಿ ಇಂದು ರಸಗೊಬ್ಬರಗಳು, ಕೀಟನಾಶಕಗಳನ್ನು ಬಳಸುತ್ತಾ ವಿಷಯುಕ್ತ ಆಹಾರದ ಉತ್ಪಾದನೆ ಹಾಗೂ ಬಳಕೆ ಮಾಡುತ್ತಿರುವ ಪರಿಣಾಮ ನಮ್ಮ ಆಯಸ್ಸು ಹಾಗೂ ಆರೋಗ್ಯ ಎರಡೂ ಕ್ಷೀಣಿಸುತ್ತಿದೆ. ಆದ್ದರಿಂದ ನಾವು ಮತ್ತೆ ನಮ್ಮ ಪೂರ್ವಜರ ರೀತಿಯಲ್ಲಿ ಸಾವಯವ ಬೆಳೆಗಳತ್ತ ಮುಖ ಮಾಡಬೇಕಿದೆ.
ನಮ್ಮ ಆಯಸ್ಸನ್ನು ಕಳ್ಕೊತಾ ಇರ್ತಕ್ಕಂಥದ್ದು, ಆಯಸ್ಸು ಗಟ್ಟಿ ಇಲ್ಲ, ಜೊತೆಗೆ ಆರೋಗ್ಯನೂ ಕೂಡ ಚಿಕ್ಕ ವಯಸ್ಸಿಗೆ ನಾವೆಲ್ಲರೂ ಕೂಡ ಶಕ್ತಿಯನ್ನು ನಿಶಕ್ತರಾಗ್ತಕ್ಕಂಥದ್ದು. ಇದೆಲ್ಲ ನೋಡಿದಾಗ ಖಂಡಿತ ಇದಕ್ಕೆ ಏನಾದರೂ ಕೂಡ ಪರಿವರ್ತನೆ ಆಗಬೇಕು. ನಮ್ಮ ಏನು ಜ್ಞಾನೇಶ್ವರ ಹೇಳಿದ ರೀತಿಯಲ್ಲಿ ಖಂಡಿತ ನಾವೆಲ್ಲರೂ ಕೂಡ ಆತ್ಮಾವಲೋಕನ ಆಗಬೇಕಾಗ್ತದೆ. ರೈತರಲ್ಲಿ ನಾವು ಹೆಚ್ಚು ಇಳುವರಿ ಬರಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಹಲವಾರು ರಾಸಾಯನಿಕ ಗೊಬ್ಬರಗಳನ್ನ ಹಾಕಿ ನಾವು ಇವತ್ತು ಮಣ್ಣಿನ ಫಲವತ್ತತೆಯನ್ನು ಪ್ರಾಣಿಗಳಲ್ಲಿರ್ಬೋದು ಮತ್ತು ನಮ್ಮ ಬೆಳೀತಕ್ಕಂಥ ಬೆಳೆಗಳಲ್ಲಿರ್ಬೋದು ಎಲ್ಲದರಲ್ಲೂ ಕೂಡ ಈ ರೀತಿ ನಾವು ಮಾರ್ಗವನ್ನು ಬಳಸ್ಕೊಂಡು ನಾವಿವತ್ತು ಒಳ್ಳೆಯ ಒಂದು ಏನು ನಾವು ಏನು ರಾಸಾಯನಿಕ ಗೊಬ್ಬರವನ್ನು ಬಳಸದೆ ನಾವಿವತ್ತು ಎಲ್ಲ ಸಾವಯವ ಕೃಷಿಗೆ ಒಳಪಡೋ ನಿಟ್ಟಿನಲ್ಲಿ ನಮ್ಮೆಲ್ಲರ ಚಿಂತನೆಗಳು ಕೂಡ ಬರಬೇಕಾಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಖಂಡಿತ ಇವತ್ತು ರೈತರು ಮನಸ್ಸು ಮಾಡಿದ್ರೆ ಒಂದು ಒಳ್ಳೆ ರೀತಿಯಲ್ಲಿ ಇವತ್ತು ಸಮಾಜವನ್ನ ಮತ್ತೆ ಎಲ್ಲ ಬೆಳೆಗಳನ್ನು ಕೂಡ ನಾವು ಬೆಳೆ.
ರಾಗಿ ಪ್ರಮುಖವಾಗಿ ಬೆಳೆ ಆಗುತ್ತೆ. ಆ ಬೆಳೆಯನ್ನು ಅದರ ಜೊತೆಗೆ ಏನು ತೆಂಗು ಮತ್ತು ಅಡಿಕೆ, ಈ ಮೂರರಲ್ಲಿ ಮೇಲೆ ನಾವು ಅವಲಂಬಿತವಾಗಿರೋದ್ರಿಂದ ಇವತ್ತು ಕೃಷಿ ಹಿನ್ನಡೆ ಸಾಧಿಸಲಿಕ್ಕೆ ಸಾಧ್ಯ ಆಗಿದೆ. ಅವುಗಳನ್ನು ಬಿಟ್ಟು ಯೋಚನೆ ಮಾಡ್ತಾ ಕೆಲಸವನ್ನು ಇವತ್ತು ನಾವು ಮಾಡಬೇಕಾಗಿದೆ. ಹಿಂದೆ ಏನು ಮಾಡ್ತಾಯಿದ್ರು, ರಾಗಿ ಹಾಕೋದ್ರೆ ಒಟ್ಲಾಕಿ ಒಟ್ಲಿಂದ ಸೊಸೆ ಹಾಕುವಂಥ ಕೆಲಸ ಮಾಡ್ತಾರೆ. ಈಗೆಲ್ಲ ಸಡ್ಡೆ ರಾಗಿ ಮಾಡ್ತಕ್ಕಂಥ ಕೆಲಸ, ಅಕಡಿಗಳೇ ಇರಲ್ಲ. ಇವತ್ತು ಅಕಡಿಯನ್ನು ಹಿಂದೆ ಅಕಡಿ ಏನು ನಾವು ಜೋಳ ಮತ್ತು ಇತರೆ ಏನು ಅವರೆಕಾಯಿ ಮತ್ತು ಇತರೆ ಎಲ್ಲ ದ್ವಿದಳ ಧಾನ್ಯಗಳನ್ನು ಕೂಡ ಹಾಕ್ತಾಯಿದ್ವಿ. ಮೊದಲು ಮುಂಗಾರು ಮಳೆ ಬಂದಂಥ ಸಂದರ್ಭದಲ್ಲಿ ಹೆಸರು ಕಾಳನ್ನು ಯಥೇಚ್ಛವಾಗಿ ಬೆಳೆದು ಹೆಸರು ಕಾಳನ್ನು ಕೊಯ್ದು ಹುಳ್ಳಿಕಾಳು ಹಾಕಿ ಅದನ್ನು ತಗೊಂಡು ಆದಮೇಲೆ ರಾಗಿಯನ್ನು ಅಂತ ಮಾಡ್ತಕ್ಕಂಥದ್ದು, ಅಕಡಿಯನ್ನು ಮಾಡ್ತಕ್ಕಂಥದ್ದು, ಅಲ್ಲಿ ಹುಚ್ಚೆಳ್ಳನ್ನು ಹಾಕ್ತಕ್ಕಂಥದ್ದು, ಎಲ್ಲ ಬೆಳೆಗಳನ್ನು ಬೆಳೀತಿದ್ರಿಂದ ರೈತರುಗಳಿಗೆ ಅವಾಗ ಇಳುವರಿ ಚೆನ್ನಾಗಿ ಬರ್ತಾ ಇತ್ತು. ಮತ್ತು ಗೊಬ್ಬರನೂ ಅಷ್ಟೇ ಅವಾಗೆಲ್ಲ.
ಮುಖ್ಯಮಂತ್ರಿಗಳಾಗಿ 2 ಸಾರಿ ಸೇವೆ ಸಲ್ಲಿಸಿದ್ದಾರೆ. ಅದು ವಿವಿಧ ಖಾತೆಗಳಲ್ಲಿ ಕೃಷಿಯಾಗಿರ್ಬೋದು, ಕಂದಾಯ, ಗೃಹ, ಸಾರಿಗೆ, ಹೀಗೆ ವಿವಿಧ ಖಾತೆಗಳಲ್ಲಿ ಅವರು ಸೇವೆ ಸಲ್ಲಿಸಿದ್ದು. ಕಾಯ್ದೆ, ಭೂ ಹಿಡುವಳಿ ಕಾಯ್ದೆ, ಈ ಕಾಯ್ದೆಗಳನ್ನು ರೈತರ ಅನುಕೂಲಕ್ಕೋಸ್ಕರ ಅವರು ತಂದು, ಅಲ್ಲದೆ ಸಾಕಷ್ಟು ಪುಸ್ತಕಗಳ ರೂಪವನ್ನು ತಿಳಿಸ್ತಕ್ಕಂಥ ಪುಸ್ತಕಗಳು, ಜಮೀನನ್ನು ನಿರ್ನಾಮ ಮಾಡ್ತಕ್ಕಂಥದ್ದು.
ಕಾರ್ಯಕ್ರಮದಲ್ಲಿ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾದ ಲಕ್ಷ್ಮಣ್, ಕೃಷಿ ವಿಜ್ಞಾನಿ ಡಾಕ್ಟರ್ ಶಂಕರ್, ಪಶು ಇಲಾಖೆ ಸಹಾಯಕ ನಿರ್ದೇಶಕರಾದ ಕಾಂತರಾಜು, ಕೃಷಿ ಇಲಾಖೆಯ ಶಿವರಾಜ್ ಕುಮಾರ್, ತೋಟಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕರಾದ ರಾಜಪ್ಪ ಸೇರಿದಂತೆ ಇತರರು ಇದ್ದರು. ವರದಿ ಫೈರೋಜ್ ಪಾಷಾ, ಬುಕ್ಕಪಟ್ಟಣ.